ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಯುಗಾದಿ ಹಬ್ಬದ ಪ್ರಯುಕ್ತ ಸ್ಪೆಷಲ್ಲಾಗಿ ಸುಲಭವಾಗಿ ಶೇಂಗಾ ಹೋಳಿಗೆ ಮಾಡುವ ವಿಧಾನ ತೋರಿಸ್ತಾ ಇದ್ದೀನಿ. ಹಬ್ಬಕ್ಕೆ ಇದನ್ನು ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಹಾಗಾದರೆ ಬನ್ನಿ, ಇದಕ್ಕೆ ಏನೇನು ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ನಾನಿವತ್ತು Kalaguragampa ಬ್ರ್ಯಾಂಡ್ದು ಅರ್ಧ kg ಶೇಂಗಾ ಬೀಜ ತೊಗೊಂಡಿದ್ದೀನಿ. ಚೆನ್ನಾಗಿ ಬಲ್ತಿರುತ್ತೆ. ಇದರಲ್ಲಿ ನೀವು ಅಡುಗೆ ಮಾಡ್ಕೊಳ್ಳೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. A1 company, ಅಷ್ಟು ಚೆನ್ನಾಗಿರುತ್ತೆ ಶೇಂಗಾ ಬೀಜ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಯಾವಾಗಲೂ ಇದನ್ನೇ ಬಳಸೋದು. ಶೇಂಗಾ ಚಟ್ನಿ ಪುಡಿ ಮಾಡೋದಾಗಲಿ, ಈ ಥರ ಪದಾರ್ಥಗಳು ಮಾಡೋದಾಗಲಿ ಇದನ್ನೇ ಬಳಸೋದು. ನೋಡಿ ಚೆನ್ನಾಗಿದೆ. ಇದರಲ್ಲಿ ನಾನು ಒಂದು ಬೌಲಷ್ಟು ಶೇಂಗಾ ಬೀಜ ತಗೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ನೀವು ಫ್ರೈ ಮಾಡ್ಕೋಬೇಕು. ದೊಡ್ಡ ಉರಿ ಮಾಡ್ಕೊಂಬಿಟ್ರೆ ಮೇಲೆ ಸಿಪ್ಪೆ ಎಲ್ಲ ಕಪ್ಪಾಗುತ್ತೆ, ಆದರೆ ಶೇಂಗಾ ಇನ್ನೂ ಫ್ರೈ ಆಗಿರಲ್ಲ. ನೋಡಿ, ಹಿಂಗೆ ಬಿಡಿಸಿದಾಗ ಸಿಪ್ಪೆ ಬೇಗ ಬಂದ್ಬಿಡಬೇಕು. ಇವಾಗ ಶೇಂಗಾ ಚೆನ್ನಾಗಿ ಪರ್ಫೆಕ್ಟಾಗಿ ಫ್ರೈ ಆಗಿದೆ. ಇದೆಲ್ಲ ಒಂದು ಬೌಲಿಗೆ ಹಾಕಿ ಇಟ್ಕೊತಾ ಇದ್ದೀನಿ. ತಣ್ಣಗಾದ್ಮೇಲೆ ಈ ಥರ ಮಾಡಿಕೊಂಡು ಇಟ್ಕೊತೀನಿ. Kalaguragampa ಬ್ರ್ಯಾಂಡ್ದೇ ನಾನು ಬೆಲ್ಲ ತಗೊಂಡಿರೋದು. ತುಂಬ ಚೆನ್ನಾಗಿರುತ್ತೆ, ಪ್ಯೂರ್ ಬೆಲ್ಲ ಅಂತಲೇ ಹೇಳಬೇಕು. ಇದು ಯಾವುದೇ ರೀತಿ ಕೆಮಿಕಲ್ ಮಿಕ್ಸ್ ಇರೋದಿಲ್ಲ, ನ್ಯಾಚುರಲ್ ಆಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಶೇಂಗಾ ಹಾಕ್ಕೊಂಡಿದ್ದೀನಲ್ಲ, ಅದೇ ಬೌಲಿಗೆ ಮುಕ್ಕಾಲು ಬೌಲಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಸೂಪರಾಗಿರೋ ಬೆಲ್ಲ, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನೀವು ಸಿಹಿ ಪದಾರ್ಥಗಳು ಮಾಡಿಕೊಂಡ್ರೆ ತುಂಬ ರುಚಿ ಇರುತ್ತೆ, ಮೆತ್ತಗೆ ಇರುತ್ತೆ ನೋಡಿ. ಹೌದಾ, ಕೈಯಲ್ಲೇ ಹಿಂಗೆ ಮಾಡ್ಕೊಂಡ್ಬಿಡ್ಬೋದು. ಮುಕ್ಕಾಲು ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಒಂದು ಬೌಲ್ ಶೇಂಗಕ್ಕೆ ಮುಕ್ಕಾಲು ಬೌಲಷ್ಟು ಬೆಲ್ಲ. ಈಗ ಶೇಂಗಾ ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ 2 ಬೌಲಷ್ಟು ಶೇಂಗಾನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ಥರ ರಫ್ ಆಗಿ ಫಸ್ಟು ಪುಡಿ ಮಾಡ್ಕೋಬೇಕು. ಅದಕ್ಕೆ ಬೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ತೆಗೆದಿಟ್ಕೊತೀನಿ. ಈ ಥರ ಬಂದರೆ ಸಾಕು. ಇದನ್ನೆಲ್ಲ ಈಗ ಬೌಲಿಗೆ ಹಾಕ್ಕೊಂಡು ಇನ್ನೊಂದು ಸಲ ಹಾಕ್ಕೊತೀನಿ. ಟೋಟಲಾಗಿ ನಾನು ಈಗ 2 ಸಲ ಹಾಕ್ಕೊತಾ ಇದ್ದೀನಿ. ಮೇಲೆ ಒಂದು ಸ್ವಲ್ಪ ಒಂದು 4 ಏಲಕ್ಕಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಒಂದ್ಸಲ ಕೈ ಆಡ್ಕೊಳ್ಳಿ. ಮಧ್ಯೆ ಮಧ್ಯೆ ಏನಾದ್ರು ಶೇಂಗಾ ಸಿಕ್ಕರೆ ತೆಕ್ಕೊಳ್ಳಿ. ಒಂದೊಂದು ಕಣ್ ತಪ್ಪಿ <laughs> ಬಂದಿರುತ್ತಲ್ವಾ, ಅದು ಇಷ್ಟು ಉಂಡೆ ಕಟ್ಟ ಅದಕ್ಕೆ ಬಂದಿದೆ. ಆದರೆ ನಮಗೆ ಇನ್ನೊಂದು ಸ್ವಲ್ಪ ಮೆತ್ತಗೆ ಬೇಕಾಗತ್ತೆ. ಅದಕ್ಕೆ ಒಂದೆರಡು ಸ್ಪೂನಷ್ಟು ನೀರು ಹಾಕ್ಕೋಬೇಕು. ಜಾಸ್ತಿ ನೀರು ಬೇಡ, ಎರಡೇ ಎರಡು ಸ್ಪೂನ್, ಲೆಕ್ಕ ಹಾಕ್ದಂಗೆ 2 ಸ್ಪೂನಷ್ಟು ಹಾಕ್ಕೋಬೇಕು ಅಷ್ಟೇ ನೋಡಿ. ಯಾಕೆಂದರೆ ಶೇಂಗದು ಎಣ್ಣೆ ಬಿಟ್ಕೊಳ್ಳುತ್ತಲ್ವ ಚೆನ್ನಾಗಿ, ಶೇಂಗದಲ್ಲಿ ಎಣ್ಣೆ ಅಂಶ ತುಂಬ ಇರುತ್ತೆ ನೋಡಿ. ಅಷ್ಟೇ ನೀರು ಹಾಕ್ಕೊಂಡಿದ್ದು ಕಲಿಸ್ತಾ ಕಲಿಸ್ತಾ ಶೇಂಗಾ ಎಣ್ಣೆ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ. ಈಗ ಹೂರ್ಣ ರೆಡಿ ಆಯಿತು, ಶೇಂಗದು ಹೂರ್ಣ ರೆಡಿಯಾಗಿದೆ. ಕೈ ನೋಡಿ ಶೇಂಗಾ ಎಣ್ಣೆ ಹೆಂಗೆ ಹತ್ತಿದೆ ಅಂತಂದು. ಈಗ ಎಷ್ಟಾಯಿತು ಅಂತ ನಾನು ಒಂದು ಅಂದಾಜು ಮೇಲೆ ಉಂಡೆ ಕಟ್ಕೊತೀನಿ. ಮೀಡಿಯಮ್ ಸೈಜು ಉಂಡೆ ಕಟ್ಕೊತಾ ಇದ್ದೀನಿ. ಟೋಟಲ್ಲಾಗಿ ನಾನೀಗ ಹೋಳಿಗೆ ಮಾಡೋದು ಒಂದು 12 ಹೋಳಿಗೆ ಆಗುತ್ತೆ ನೋಡಿ ಇದರೊಳಗೆ. ಹೌದಾ? ಈಗ ನೆಕ್ಸ್ಟು ಕಣಕ ಮಾಡೋದೇ ಕೊಡ್ತೀನಿ. ಒಂದು ತಟ್ಟೆಗೆ ಒಂದು ಬೌಲಷ್ಟು ಮೈದಾ ಹಿಟ್ಟು ತೊಗೊತಾ ಇದ್ದೀನಿ. ಹಾಗೆ ಒಂದು 3 ಸ್ಪೂನಷ್ಟು ಚಿರೋಟಿ ರವೆ, ಒಂದು 1/4 kgಯಷ್ಟು ಮೈದಾ ಹಿಟ್ಟು, ಹಾಗೆ ಸ್ವಲ್ಪ ಉಪ್ಪು. ಸಿಹಿ ಪದಾರ್ಥ ಮಾಡಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಆವಾಗಲೇ ರುಚಿ ಚೆನ್ನಾಗಿರೋದು. ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಹಾಕ್ಕೊತ ಕಲಿಸ್ಕೋಬೇಕು. ಒಂದೇ ಸಲ ಹಾಕ್ಕೊಂಬಿಡಬಾರ್ದು, ಹಿಟ್ಟು ಹೀರ್ತಾ ಬರುತ್ತೆ ನೀರು. ಹಿಂಗೆ ಕಲ್ಸ್ಕೊತ ಹೋಗಿ ನೋಡಿ, ಈ ಹದಕ್ಕೆ ಕಲಿಸ್ಕೋಬೇಕು. ತುಂಬ ಗಟ್ಟಿನೂ ಬೇಡ, ತುಂಬ ನೀರು ಬೇಡ, ಇಷ್ಟು ಗಟ್ಟಿ ಇದ್ದರೆ ಸಾಕು. ನೀವು ಹಿಟ್ಟು ಕಲಸೋದ್ರಲ್ಲೇ ಗೊತ್ತಾಗ್ಬಿಡುತ್ತೆ ಹೆಂಗಾಗುತ್ತೆ ನಾವು ಮಾಡೋ ಪದಾರ್ಥ ಅಂತ, ಅಷ್ಟು ಚೆನ್ನಾಗಿರ್ಬೇಕು ನೋಡಿ. ಈಗ ಪರ್ಫೆಕ್ಟಾಗಿ ಹಿಟ್ಟು ಕಲಸಿ ಆಗಿದೆ. ಮೇಲೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಎಲ್ಲ ಕಡೆನೂ ಸವರ್ಕೊಂಬಿಡಿ. ಅರ್ಧ ಗಂಟೆ ನೆನೆಯೋಕ್ಕೆ ಬಿಟ್ಬಿಡಬೇಕು. ಎರಡೂ ಕಡೆ ಚೆನ್ನಾಗಿ ಸವರ್ಕೊಂಡು ಅರ್ಧ ಗಂಟೆ ನೆನೆಯೋಕ್ಕೆ ಬಿಟ್ಬಿಡೋಣಂತೆ. ನೆಂದಂಗು ಹಿಟ್ಟು ಎಷ್ಟು ಚೆನ್ನಾಗಿ ನೆನೆಸ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ Kalaguragampa ತುಪ್ಪನೇ ನಾನು ಬಳಸೋದು. ಪ್ರತಿ ಒಂದಕ್ಕೂ ನನ್ನ ಮನೆಯಲ್ಲಿ ದಿನ ಬಳಕೆಗೂ ನಾನು ಇದೇ ತುಪ್ಪನೇ ಬಳಸೋದು. ಹಸುವಿನ ತುಪ್ಪ, ಮರಳು ಮರಳಾದ ಹಸುವಿನ ತುಪ್ಪ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಮಾಡೋ ಪದಾರ್ಥಗಳು ರುಚಿಯಲ್ಲಂತೂ ಸಖತ್ತಾಗಿರುತ್ತೆ. A1 ತುಪ್ಪ ಅಂತಲೇ ಹೇಳಬೇಕು. ನಿಮಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಚೆನ್ನಾಗಿ ನೆಂದಿದೆ ಹಿಟ್ಟು. ತೆಕ್ಕೊಂಡು ಇಷ್ಟಿಷ್ಟು ತೊಗೊತಾ ಇದ್ದೀನಿ ನೋಡಿ. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹಿಟ್ಟು ತೊಗೊತಾ ಇದ್ದೀನಿ. ಹಿಟ್ಟು ತಗೊಂಡು ಚೆನ್ನಾಗಿ ಒಂದ್ಸಲ ನಾದ್ಕೊಂಬಿಟ್ಟು ಕೈಯಲ್ಲಿ ಒಂದು ಸ್ವಲ್ಪ ಹಿಂಗೆ ಅಗಲ ಮಾಡಿ ಲಟ್ಟಣಿಗೆಯಲ್ಲಿ ಎಷ್ಟು ಅಗ್ಲಕ್ಕೆ ಬೇಕೋ ಅಷ್ಟು ಅಗ್ಲಕ್ಕೆ, ಒಂದು ಅಂಗೈ ಅಷ್ಟು ಅಗಲ ಮಾಡ್ಕೊತಾ ಇದ್ದೀನಿ. ಈಗ ಹೂರ್ಣ ಇಡ್ತಾಯಿದ್ದೀನಿ. ಶೇಂಗಾ ಹೂರ್ಣ ಮಧ್ಯಕ್ಕಿಟ್ಟು ಚೆನ್ನಾಗಿ ಹಿಟ್ಟಲ್ಲಿ ಕವರ್ ಮಾಡ್ಕೋಬೇಕು. ಹೂರ್ಣ ಕಾಣ್ದಂಗೆ ಕವರ್ ಮಾಡ್ಕೊಳ್ಳಿ. ಎಲ್ಲರೂ ಒಂದು ಸ್ವಲ್ಪ ಕಾಣಂಗಿದ್ರೆ ಅದು ಹಿಟ್ಟನ್ನು ಚೆನ್ನಾಗಿ ಕವರ್ ಮಾಡ್ಕೊಂಬಿಟ್ಟು ತಿರುಗಿಸ್ಬಿಟ್ಟು ತೊಟ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಲಟ್ಸೋದಕ್ಕೆ. ನಿಮಗೆ ಯಾವ್ದು ಬೇಕೋ ಅದು ತಗೋಬೋದು. ಈಗ ಲಟ್ಟಿಸ್ಕೊತ ಬರಬೇಕು. ತುಂಬ ಸುಲಭವಾಗಿ ಮಾಡ್ಕೋಬೋದು. ನೀವು ಚಪಾತಿ ಎಲ್ಲ ಮಾಡ್ತೀರಲ್ಲ ಅಷ್ಟೇ ಆರಾಮಾಗಿ ಮಾಡ್ಕೋಬೋದು, ಏನೂ ಟೆನ್ಷನ್ ಇಲ್ಲ. ಬೇರೆ ಹೋಳಿಗೆ ಥರ ಅಲ್ಲ ಇದು. ನೋಡಿ, ಎಲ್ಲೂ ಹತ್ಕೊಳ್ಳಲ್ಲ, ಮುರಿಯೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ಕೋಬೋದು. ಆಮೇಲೆ ನಿಮಿಷಕ್ಕೊಂದು ಹೋಳಿಗೆ ಆಗುತ್ತೆ, ಇದು ಲೇಟ್ ಆಗೋದೇ ಇಲ್ಲ. ಹೂರ್ಣನೂ ತುಂಬ ಈಸಿ ಅಲ್ವಾ. ನೋಡಿ, ಇಷ್ಟು ದಪ್ಪಕ್ಕೆ ನಾನು ಲಟ್ಟಿಸ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಹೆಂಚಿಟ್ಟಿದ್ದೀನಿ, ಹೆಂಚು ಆಲ್ರೆಡಿ ಕಾದಿದೆ. ಈಗ ಲಟ್ಟಿಸ್ಕೊಂಡಿರೋ ಹೋಳಿಗೆನ ಹಾಕ್ಕೊತಾ ಇದ್ದೀನಿ. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಮಾಡಿದಾಗ ಸ್ವಲ್ಪ ಕಲರ್ ಬರಲ್ಲ, ತಣ್ಣಗಾದ್ಮೇಲೆ ಸ್ವಲ್ಪ ಕಲರ್ ಬರ್ತಾ ಹೋಗುತ್ತೆ. ಬೆಲ್ಲದ್ದು ಆಮೇಲೆ ಶೇಂಗದೆಲ್ಲ ಕಲರ್ ಇಳಿತಾ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಂತ. ಪೂರಿ ಉಬ್ದಂಗೆ ಉಬ್ತಾ ಇದೆ. ಮೇಲೆ ಒಂದು ಸ್ವಲ್ಪ ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ Kalaguragampa ತುಪ್ಪ ಬಳಸಿದ್ರೆ ಅಂತೂ ಸೂಪರಾಗಿರುತ್ತೆ ತಿನ್ನೋಕ್ಕೆ. ಒಬ್ಬೊಬ್ಬರು 3 3 4 4 ತಿಂದುಬಿಡ್ತೀರ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಈಗ ಎರಡೂ ಕಡೆ ಚೆನ್ನಾಗಿ ಬೆಂದಾಗಿದೆ. ಶೇಂಗಾ ಹೋಳಿಗೆ ತೆಕ್ಕೊತಾ ಇದ್ದೀನಿ. ಇದೇ ಥರ ನಾನು ಎಲ್ಲ ಶೇಂಗಾ ಹೋಳಿಗೆನೂ ಮಾಡ್ಕೊತೀನಿ. ಶೇಂಗಾ ಹೋಳಿಗೆ ಮಾಡುವುದು ನೀವೆಲ್ಲ ನೋಡ್ಕೊಂಡ್ರಲ್ವಾ, ತುಂಬ ಸುಲಭವಾದ ವಿಧಾನದಲ್ಲಿ ಮಾಡ್ಕೋಬೋದು. ನೀವು ಒಂದ್ಸಲಿ ಮಾಡಿಟ್ಕೊಂಡ್ರೆ 20 ದಿವಸ ಇಟ್ಕೊಂಡು ತಿನ್ಬೋದು, ತುಪ್ಪ ನೆಂಚ್ಕೊಂಡು ತಿನ್ಬೋದು, ಹಂಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಟೂರಿಗೆ ಹೋದಾಗೆಲ್ಲ ಇದನ್ನು ತಗೊಂಡೋಗಿ ಸೂಪರಾಗಿರುತ್ತೆ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.